ಹಾಗೆ ಈ ಬಿಸ್ನೆಸ್ ನೀವು ಮಾಡ್ಬೇಕಂತಿದ್ರಲ್ಲ, ದೊಡ್ಡ ಮಟ್ಟಕ್ಕೆ ಮಾಡ್ಬೇಕಂತಿದ್ರೆ ದಯವಿಟ್ಟು ನಿಮ್ಮ ತಲೆಯಿಂದ ತೆಗೆದಾಕಿ. ಯಾಕಂದರೆ ನೀವು ಸ್ಟಾರ್ಟಿಂಗು ಏನು ಹತ್ತು ಮಿಷಿನ್ ಇಡಬೇಕಂತಿಲ್ಲ, ಜಸ್ಟು ಎರಡೇ ಎರಡು ಮಿಷಿನ್ ಕೂಡ ಇಂದನೂ ಕೂಡ ನೀವು ಈ ಬಿಸ್ನೆಸ್ನ ರನ್ ಮಾಡ್ಬೋದು. ಆದರೆ ಇಲ್ಲಿ ಕ್ವಾಲಿಟಿ ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಕ್ವಾಲಿಟಿ ಕೊಟ್ಟಿಲ್ಲ ಅಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಕಸ್ಟಮರು ಅಕ್ಸೆಪ್ಟ್ ಮಾಡಲ್ಲ, ನಿಮಗೆ ಆರ್ಡರ್ಸ್ ಕೂಡ ಬರಲ್ಲ. ಇನ್ನೊಂದು ವಿಚಾರ ಅಂದರೆ, ಬಜಾರಲ್ಲಿ ಬಜಾರಲ್ಲಿ ರೇಟು ಕರೆಕ್ಟಾಗಿ ಕೊಡಿ, ಕಸ್ಟಮರಿಗೆ ಯಾಮಾರಿಸಬೇಡಿ, ಓಕೆನಾ? ಬೇರೆಯವ್ರು ಏನು ರೇಟ್ ಕೊಡ್ತಾರಲ್ಲ ಅದೇ ರೇಟಿಗೆ ಕೊಡಿ, ಇಲ್ಲ ಕಮ್ಮಿ ಕೊಡಿ. ಅದು ಬಿಟ್ಟು ಜಾಸ್ತಿ ಇಟ್ಬಿಟ್ಟು ಯಾಮಾರಿಸ್ಬೇಡಿ. ಜನ ಒಂದಿನ ಎರಡು ದಿನ ನೋಡ್ತಾರೆ, ಆಮೇಲೆ ನಿಮ್ಮ ಪ್ರಾಡಕ್ಟ್ನ ಯಾರೂ ಬೈ ಮಾಡಲ್ಲ, ಯಾಕಂದರೆ ರೇಟ್ ರೇಟ್ ಜಾಸ್ತಿ ಇದೆ ಅಂತ. ಹಾಗೆ ಕ್ವಾಲಿಟಿ ಮೇಂಟೈನ್ ಮಾಡಿ. ಇನ್ನೊಂದು ವಿಚಾರ ಏನಂದರೆ, ಕರೆಕ್ಟಾಗಿ ಬಾಕ್ಸಿಂಗ್ ಮಾಡಿ. ಈಗ ಬಾಕ್ಸಿಂಗ್ ಇರುತ್ತಲ್ಲ, ಕರ್ಟನ್ ಬಾಕ್ಸ್, ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಿ. ಇಲ್ಲಾಂದರೆ ಈ ಪೇಪರ್ಗಳು ತುಂಬ ಡ್ಯಾಮೇಜ್ ಬರುತ್ತೆ, ಮತ್ತು ಅದು ಮೆತ್ತಗಾಗುವಂಥ ಚಾನ್ಸಸ್ ಇರುತ್ತೆ. ಅದು ಬಿಟ್ಟು ಅದಕ್ಕೆ ಒಳ್ಳೆ ಕರ್ಟನ್ಗಳನ್ನ ಯೂಸ್ ಮಾಡಿ, ಜಾಸ್ತಿ ಕ್ವಾಲಿಟಿ ಇರುವಂಥದ್ದು ನೀಟಾಗಿ ಪ್ಯಾಕಿಂಗ್ ಮಾಡಿ ಕಳಿಸಿ ಸ್ನೇಹಿತರೆ. ಇನ್ನೊಂದು ವಿಚಾರ ಏನಂದರೆ, ಈ ದಯವಿಟ್ಟು ಈ ಮ್ಯಾನುಫ್ಯಾಕ್ಚರಿಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಜನರಿಗೆ ಮೋಸ ಮಾಡಬೇಡಿ. ಯಾವ ರೀತಿ ಅಂದರೆ ಕಟ್ ಸೈಜ್ ಮಾಡೋಕ್ಕೆ ಹೋಗಬೇಡಿ. ಕೆಲವರು ನೈಂಟಿ ಎಮ್ ಎಲ್ ಕೊಡ್ತಾರೆ, ಬಟ್ ಅದು ಏಯ್ಟಿ ಎಮ್ ಎಲ್ ಇರುತ್ತೆ. ದಯವಿಟ್ಟು ನಿಮ್ಮ ಇದು ಪೇಪರ್ ಉಳ್ಸೋಕ್ಕೆ ಅಥವಾ ಕಾಸ್ಟ್ ಆಫ್ ಇದನ್ನು ಉಳ್ಸೋಕ್ಕೆ ದಯವಿಟ್ಟು ಈ ಪೇಪರಲ್ಲಿ ಕಟ್ಟಿಂಗ್ನ ಜಾಸ್ತಿ ಮಾಡಬೇಡಿ. ಸೊ ಕಟ್ ಸೈಜ್ ಮಾಡೋಕೆ ಹೋಗಬೇಡಿ, ಕರೆಕ್ಟಾಗಿ ಜನ ಕೊಡಿ, ಮೋಸ ಮಾಡಬೇಡಿ ಅಂತ ಹೇಳ್ತಾ, ಮತ್ತು ಈ ಬಾಟಮ್ನು ಕೂಡ ಕರೆಕ್ಟಾಗಿ ಕೊಡಿ, ಓಕೆನಾ? ಬಾಟಮಲ್ಲೂ ಮೋಸ ಮಾಡಬೇಡಿ, ಕರೆಕ್ಟಾಗಿ ಕೊಡಿ. ಅವಾಗ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಆರ್ಡರ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಯಾರೆಲ್ಲ ಬಿಸ್ನೆಸ್ ಮಾಡ್ತೀರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಕಟ್ ಸೈಜ್ ಮಾಡೋಕೆ ಹೋಗ್ಬೇಡಿ ಸ್ನೇಹಿತರೆ. ನೈಂಟಿ ಎಮ್ ಎಲ್ ಅಂದರೆ ನೈಂಟಿ ಎಮ್ ಎಲ್ ಕರೆಕ್ಟಾಗಿ ಕೊಡಿ. ಅದು ಬಿಟ್ಕೊಂಡು ಒಂದು ಐದು ಎಮ್ ಎಲ್ ಕಮ್ಮಿ ಕೊಟ್ಟರೆ ಜನರು ಅಷ್ಟೇನು ದಡ್ರಲ್ಲ, ಅವರಿಗೂ ಅರ್ಥ ಆಗುತ್ತೆ, ಓಕೆನಾ? ಅವರು ಕಂಪೇರ್ ಮಾಡಿ ನೋಡ್ತಾರೆ, ಅವ್ರ ಹತ್ರ ಎಲ್ಲ ಇರುತ್ತೆ ಡೀಟೇಲ್ಸು, ಅವರು ಕೂಡ ಪ್ರಶ್ನೆ ಮಾಡ್ತಾರೆ. ನಾಳೆ ದಿನ ನಿಮಗೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ, ಓಕೆನಾ? ಹಾಗಾದರೆ ಸ್ನೇಹಿತರೆ, ಈ ಬಿಸ್ನೆಸ್ನ ಎಲ್ಲಿ ಮಾಡೋದು ಸೂಕ್ತ ಅಂತ ನಾವು ನೋಡೋದಾದರೆ, ಇದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಮಾಡಿದ್ರೆ ತುಂಬ ಸೂಕ್ತ. ಯಾಕಂದರೆ ನೀವು ಡೇ ಆ್ಯಂಡ್ ನೈಟ್ನ ಇದನ್ನು ಯೂಸ್ ಮಾಡೋದ್ರಿಂದ ಅಲ್ಲಿ ಇಂಡಸ್ಟ್ರಿಯಲ್ಲಿ ಯಾವುದೇ ಕಾರಣಕ್ಕೂ ಕರೆಂಟ್ ಹೋಗಲ್ಲ, ತುಂಬ ಕಡಿಮೆ ಇರುತ್ತೆ ಕರೆಂಟ್ ಹೋಗೋ ಚಾನ್ಸಸ್ಸು. ನೀವು ಮನೇಲಿಟ್ರಿ ಅಂದರೆ ಬೇಗ ಬೇಗ ಪದೇ ಪದೇ ಕರೆಂಟ್ ಹೋಗ್ತಾ ಇರುತ್ತೆ, ಹಾಗಾಗಿ ನಿಮಗೆ ವೋಲ್ಟೇಜ್ ಕೂಡ ವೇರಿಯೇಷನ್ ಆಗುತ್ತೆ, ಓಕೆನಾ? ಹಾಗಾಗಿ ನೀವು ಇಂಡಸ್ಟ್ರಿ ಏರಿಯಾದಲ್ಲಿ ಮಾಡಿದ್ರೆ ಖಂಡಿತ ಇದಕ್ಕೆ ಸೂಕ್ತ ಅಂತ ನಾನು ಹೇಳ್ತಾ ನೆಕ್ಸ್ಟ್ ಪಾಯಿಂಟ್ಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟು ಅರ್ಥ ಆಯ್ತಲ್ಲ? ಸೊ ಈ ಪೇಪರ್ ಕಪ್ ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸ್ನ ನೀವು ಏನಾದ್ರು ಸ್ಟಾರ್ಟ್ ಮಾಡಬೇಕಾದ್ರೆ ಇಷ್ಟೇ ಸಣ್ಣದಾಗಿ ಹೇಳಿದ್ದೀನಿ, ಇನ್ನೂ ಹೆಚ್ಚಾಗಿ ಹೇಳ್ತೀನಿ, ದೊಡ್ಡ ವಿಡಿಯೋನ ಮಾಡ್ತೀನಿ. ನನ್ನ ಚಾನಲ್ನ ದಯವಿಟ್ಟು ಇವಾಗ ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಗೆ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತು ಈ ಪೇಪರ್ ಕಪ್ ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸ್ ಬಗ್ಗೆ ಅರ್ಧ ಗಂಟೆ ವಿಡಿಯೋ ಅಥವಾ ಒಂದು ಗಂಟೆ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಪ್ರತಿಯೊಂದು ಡೀಟೇಲ್ಸ್ ಕೂಡ ನಿಮ್ಗೆ ಹೇಳ್ತೀನಿ, ಓಕೆನಾ? ಅಲ್ಲಿವರೆಗೂ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಒಂದು ಶೇರ್ ಮಾಡಿ, ಹಾಗೆ ನಿಮ್ಮ ಫೀಡ್ಬ್ಯಾಕ್ನ ಒಂದು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ. Have a good bye.